ಈಗಿನ ಪ್ರತಿನಿಧಿಗಳಿಗೆ ರಸ್ತೆ ಬದಿ ವ್ಯಾಪಾರಸ್ಥರ ಕಷ್ಟ ಏನು ಗೊತ್ತಿದೆ? ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವಂಥವ್ರು ದಿವಸ 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ತಗೊಂಡೋಗಿ ಅವ್ರು ಊಟ ಮಾಡ್ಬೇಕು, ಅವ್ರ ಮಕ್ಕಳಿಗೆ ಊಟ ಮಾಡಿಸ್ಬೇಕು. ಇವ್ರ ಕಷ್ಟ ಗೊತ್ತಿದೆಯಾ ಅವರಿಗೆ? ಇದನ್ನು ನಾನು ಅರ್ಥಕೊಂಡು ನಾನೇ ಭರಿಸ್ತಾ ಇದ್ದೆ. ಈಗ ನಾನು ಹೋದ್ಮೇಲೆ ಇವರು ಕಳೆದ ಇದು 3ನೇ ವರ್ಷ ಅವ್ರಿಗೆ ಒಂದಲ್ಲ ದುಪ್ಪಟ್ಟು ಇವತ್ತು ತೆರಿಗೆಯನ್ನ ವಿಧಿಸ್ತಾ ಇದ್ದಾರೆ. ಪಾಪ ಅವರೆಲ್ಲ ಅಮಾಯಕರಿದ್ದಾರೆ, ಇವತ್ತೆಲ್ಲ ಬಡವರಿದ್ದಾರೆ. ಅವರೆಲ್ಲ ನನಗೆ ಹೇಳ್ತಾ ಇದ್ರು. ಅವ್ರು ನೋಡಿದ್ರೆ ನನಗೆ ಕನಿಕರ ಆಗ್ತದೆ. ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬರುತ್ತೆ, ಮತ್ತೆ ನಾವು ಅವ್ರಿಗೆ ಯಾವುದೇ ರೀತಿ ತೆರಿಗೆಯನ್ನ ವಿಧಿಸದೆ ಅವ್ರಿಗೆ ಅವರ ಜೀವನೋಪಾಯಕ್ಕೆ ಮತ್ತಷ್ಟು ಉಪಯೋಗ ಆಗುವಂತ ನಿಟ್ಟಿನಲ್ಲಿ ನಾವು ತೀರ್ಮಾನಗಳನ್ನ ತಗೊಳ್ತೀವಿ.
ಅಲ್ಲ, ಜಾತಿ ಧರ್ಮ ಎನ್ನದೇ ಲಾಸ್ಟ್ ಟೈಮ್ ಕೂಡ ಸುಂಕವನ್ನ ನೀವು ತೆರಿಗೆ
ಸರಿ
ನಾವು ಎಂದೂ ಕೂಡ ನಮ್ಮ ಆಡಳಿತದ
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ.
ಪಕ್ಷ ನೋಡಿ ಆಗ್ಲಿ, ಅವ್ರು ನನ್ಗೆ ಓಟ್ ಹಾಕೋರ ಇಲ್ವಾ ಅಂತ ನೋಡೋದ್ರಲ್ಲಾಗ್ಲಿ ನೋಡಿ ನಾನು ಯಾವತ್ತೂ ಕೂಡ ಯೋಜನೆಗಳನ್ನ ಕೊಡ್ತೇನೆ.
ಈಗಲೂ ನಿಲ್ಸ್ಕೊಂತಾರೆ ಸರ್.
ಅದನ್ನ ನಾವು ಮಾಡಿದೀವಿ. ಆತ್ಮಸಾಕ್ಷಿಯಿಂದ, ಆತ್ಮಶುದ್ಧಿಯಿಂದ ನಾನು ಮಾಡಿದ್ದೀನಿ. ಅದಕ್ಕೆ ಇವತ್ತು ಭಗವಂತ ನನ್ನನ್ನು ಲೋಕಸಭೆ ಕಳಿಸಿರೋದು. ಆಯ್ತಾ?
ಸರ್, GST ಇಳಿಕೆ ನಂತರ ಟ್ರ್ಯಾಕ್ಟರ್ಗಳು ತಾವು ಶೋರೂಮ್ ಭೇಟಿ ಕೊಟ್ಟ ಮೇಲೆ ಅಲ್ಲ ಹೆಚ್ಚಿಗೆ ಹೆಚ್ಚಿಗೆ ತಗೊಂತಾ ಇದ್ದಾರೆ, ರೈತರು ಕೊಂಡ್ಕೊಳ್ತಾ ಇದ್ದಾರೆ.
ನೋಡೋಣ ಮುಂದಿನ ದಿನ. 70,000 ಅಷ್ಟು ಕಡಿಮೆ ಆಗಿದೆ. ಹೌದೌದು, ನೀವು ಮೊನ್ನೆ ನೋಡಿರ್ಬೇಕಲ್ಲ, ಮಾರುತಿ ಒಂದ್ರಲ್ಲಿ ಒಂದೇ ದಿವಸ 30,000 ಡೆಲಿವರಿ ಆಗಿದೆ ಒಂದೇ ದಿವಸ.
ಟ್ರ್ಯಾಕ್ಟರ್ ಕಾರ್ಗಳ ಮೇಲೆ
ನಾನು ನಿನ್ನೆನೆ ನನ್ನ ಟ್ವೀಟ್ ಅಲ್ಲಿ ಹಾಕಿದ್ದೀನಿ ನೋಡಿ, ಎಕ್ಸ್ ಅಲ್ಲಿ.
ಹಾಕಿ ಟ್ವೀಟಲ್ಲಿ ಆಯ್ತು. ಈ ಕೃಷಿ ಇದಕ್ಕೆ ಟ್ರ್ಯಾಕ್ಟರ್ಗಳು ಹೆಚ್ಚಿಗೆ ಬಳಕೊಂತ ಇದ್ದಾರೆ.
ಅದೇ ರೀತಿ ಇವತ್ತು ಟ್ರ್ಯಾಕ್ಟರ್ಗಳ ಮಾರಾಟ ಜಾಸ್ತಿ ಆಗಿದೆ. ಮಾರಾಟ ಜಾಸ್ತಿ ಆದ್ರೆ, ವಹಿವಾಟು ಜಾಸ್ತಿ ಆದ್ರೆ ಆದಾಯ ಯಾರಿಗೆ?
ರೈತರು ಮುಂದೆ ಬರ್ತಾ ಇದ್ದಾರೆ.
ರಾಜ್ಯ ಸರ್ಕಾರಕ್ಕೆ ಬರ್ತಾ ಇಲ್ವಾ? ಹೇಳ್ರಿ, ಮಂತ್ರಿಗಳು ಯಾರೋ ಹೇಳಿದ್ರಲ್ಲ ನಮಗೆಲ್ಲ ನಷ್ಟ ಆಗೋಗ್ಬಿಡ್ತದೆ ಅಂತ.
GST ಇಳಿಕೆ.
ಈಗ ಇಷ್ಟೆಲ್ಲ ಒಂದೇ ದಿವಸದಲ್ಲಿ ವ್ಯಾಪಾರ ಆಯ್ತಲ್ಲಪ್ಪ, ಇದ್ರ ಲಾಭ ಬಂತಾ ಇಲ್ವಾ ಸ್ವಲ್ಪ ಹೇಳಿ.
ಜನ ಅಕ್ಸೆಪ್ಟ್ ಮಾಡಿದಾರಂತ ಸರ್, ಅದು ಜನ ಅಕ್ಸೆಪ್ಟ್ ಮಾಡಿದಾರಂತ.
100% ಎಲ್ಲ ಅದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಜನರು. ಇದನ್ನೆಲ್ಲ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ, ಬಹಳ ಸಂತೋಷವಾಗಿದೆ.
ಆದ್ರೆ ಹಾಲಿನ ಬೆಲೆ ಗ್ರಾಹಕರಿಗೆ ಹಿಡಿಲಿಲ್ಲ ಸರ್, ಅದೊಂದು.
ಒಂದು ಬುಕ್ಕು 250 ರೂಪಾಯಿ ಇದ್ದಿದ್ದ ಬುಕ್ಕು 170 ರೂಪಾಯಿ ಸಿಗ್ತಾ ಇದೆ. ಅಂದ್ರೆ ಹೆಚ್ಚು ಕಡಿಮೆ 70-80 ರೂಪಾಯಿ ಕಡಿಮೆ. ಹೀಗೆ ಒಬ್ಬ ಜನಪ್ರತಿನಿಧಿ, ಒಬ್ಬ ಪ್ರಧಾನಮಂತ್ರಿಗಳು ವಿಚಾರ ಮಾಡುವಂತ ಪರಿ ಇದು. ಈ ಕಡೆ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವಂತಹ ನಿರ್ಗತಿಕರು, ಬಡವರು, ಅವ್ರಿಗೆ ಯಾವ ರೀತಿ ಶ್ರೇಯಸ್ಸನ್ನು ಮಾಡಬೇಕು, ಬಡವ್ರಿಗೆ ಮನೆಗಳನ್ನ ಯಾವ ರೀತಿ ಕಟ್ಸ್ಕೊಡ್ಬೇಕು, ರೈತರಿಗೆ ಹೊರೆ ಆಗ್ತಾ ಇರ್ತಕ್ಕಂಥ ತೆರಿಗೆಯನ್ನ ಹೇಗೆ ಕಡಿಮೆ ಮಾಡಬೇಕು, ಈ ರೀತಿಯ ಒಂದು ದೂರಗಾಮಿ ವಿಚಾರವನ್ನ ಬದ್ಧತೆಯಿಂದ, ಅತ್ಯಂತ ಜವಾಬ್ದಾರಿಯಿಂದ ಮಾನ್ಯ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಇದನ್ನ ನಾನು ನಗರದ ಎಲ್ಲ ಕಡೆ, ಎಲ್ಲ ಸ್ವನಿಧಿ ಕಾರ್ಯಕ್ರಮ ಇರ್ಬೋದು, GST ಇಳಿಕೆ ಇರ್ಬೋದು, ಇದನ್ನ ಹೋಗಿ ಅರಿವು ಮೂಡಿಸುವಂಥದ್ದು. ಇದೇನು ಒಂದ್ ದಿವಸಕ್ಕೆ ಮುಗಿಯಲ್ಲ, ಇದು ನಿರಂತರವಾಗಿ ನಾನು ನಮ್ಮ ಮುಖಂಡರುಗಳು ಮಾಡ್ತಾ ಹೋಗ್ತೇವೆ. ಎಲ್ಲ ಕಡೆ ಕೂಡ ಹೋಗ್ತೀನಿ ನಾನು. ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಪರ್ಯಾಯ ಇದು ಇವತ್ತು ಪ್ರಯಾಣ ಮಾಡ್ತೇನೆ. ಎಲ್ಲ ನಗರಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಜನರಿಗೂ ಇದರ ಬಗ್ಗೆ ಅರಿವು ಮೂಡಿಸುವಂಥದ್ದು ಮತ್ತು ನಮ್ಮ ಅಧಿಕಾರಿಗಳಿಗೂ ಕೂಡ ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು, ಹೆಚ್ಚಿನ ಸಹಕಾರ ಅವರಿಂದ ಕೂಡ ಸಿಗ್ಬೇಕು ಅಂತೇಳಿ ಅವ್ರಿಗೂ ಕೂಡ ತಿಳಿ ಹೇಳುವಂತ ಕೆಲಸ ನಾನು ಮುಂದುವರಿಸ್ತೀನಿ.
ಸರ್, ಈಗ ಸುಂಕ.